ಸಹಿತ ತಳ ಕಾಣಿಸ್ಲಾಕತ್ತೈತೆ ನೋಡ, ಗಾಬರಿ ಆದ ಇಷ್ಟೆಲ್ಲ ಪೂರ್ತಿ ಇಡೀ ಸಿಟಿನೇ ಕಾಣಿಸ್ಲಾಕತ್ತೈತೆ. ಅದಕ್ಕ ಎಲ್ಲಿ ಬಡಾವಣೆಯವರು ಬಹಳ ವರ್ಷದಿಂದ ರಸ್ತೆ ಡ್ರೈನೇಜ್ ಆಗ್ಬೇಕು, ಕನೆಕ್ಟಿವಿಟಿ ಆಗ್ಬೇಕು ನಮ್ಮ ಅತಾಲಟ್ಟಿ ರೋಡಿಗೆ ಅಂತ ಹೇಳಿ ಅದನ್ನೆಲ್ಲ ಮಾಡ್ತೀವಿ. ಇನ್ನೇನು ಈಗ ಕೆಲಸ ಪ್ರಾರಂಭ ಆಗಿದೆ. ಈಗ ಮತ್ತೆ ಹತ್ತು ಕೋಟಿ ರೂಪಾಯಿ ತರ್ತಾ ಇದ್ದೀವಿ. ಅದರ ನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷ ಈ ಭಾಗದಲ್ಲಿ ಹಾಕಿದ್ವಿ. ಹೌದಲ್ಪ? ನಾಲ್ಕು ಕೋಟಿ ತೊಂಬತ್ತೈದು ಲಕ್ಷ ಅಂದ್ರೆ ಹೆಚ್ಚು ಕಡಿಮೆ ಐದು ಕೋಟಿ ರೂಪಾಯಿ. ಐದು ಕೋಟಿ ಒಂದು, ಒಂದೂವರೆ ಕೋಟಿ ಅಂದ್ರೆ ಏಟಾಯ್ತು? ಆರೂವರೆ ಕೋಟಿಯಲ್ಲಿ ಇಡೀ ಏನು ಇನ್ನ ಹೆಸರು ಹೇಳಿದಲ್ಲ ಎಲ್ಲಾ ಬಡಾವಣೆಗಳಲ್ಲಿ ಒಳಚರಂಡಿ ಆಗ್ತದೆ, ಸಿ ಸಿ ರಸ್ತೆ ಆಗ್ತದೆ. ಇದಾಯ್ತಂದ್ರೆ ನಾವು ಇಡೀ ವಿಜಯಪುರದಲ್ಲಿ ಬಹಳ ಹಿಂದುಳಿದಂತದ್ದು ಉಳಿದಿದ್ದು ಒಂದೇ ಅನಿಸ್ತದೆ ನನಗೆ. ಉಳಿದಿದ್ದೆಲ್ಲ ಮಾಡಿವಿ ನೈಂಟಿ ಪರ್ಸೆಂಟ್. ಯಾಕಂದ್ರ ಈಗಾಗಲೇ ನಮ್ಮ ಶಂಕರ್ ಹೂಗಾರವರು ಹೇಳ್ದಂಗ ಬಿಜಾಪುರನಾಗ ಏನೂ ಇರಲಿಲ್ಲ. ಇದೊಂದು ದೊಡ್ಡ ಸವಾಲಿತ್ತು. ಎರಡ್ ಸಾವಿರದ ಹದಿನೆಂಟರ ನಾ ಎಮ್ ಎಲ್ ಎ ಆದಾಗ ಜನ ಎಲ್ಲರೂ ವಿಶ್ವಾಸ ಮಾಡಿ ನನ್ನ ಮ್ಯಾಗ ಓಟ್ ಹಾಕರು, ಇಲ್ಲಪ್ಪ ಏನಾರು ಮಾಡ್ಬೋದು ಈ ಮನುಷ್ಯ ಅಂತ. ನನಗೂ ಭಯ ಇತ್ತು, ಇಷ್ಟೆಲ್ಲ ಹೊಲಸೈತಿ ಧುಳಾಪುರ ಮತ್ತು ಒಂದು ಚಲೋ ರೋಡ್ ಇದ್ದಿದ್ದಿಲ್ಲ ಬಿಜಾಪುರ. ಸಿಮೆಂಟ್ ರೋಡ್ ಅಂತೂ ನಮ್ಮ ಬಿಜಾಪುರ ಒಂದೂ ಇರಲಿಲ್ಲ, ಡ್ರೈನೇಜ್ ಇರಲಿಲ್ಲ, ಲೈಟ್ ಇರಲಿಲ್ಲ, ಕುಡಿ ನೀರಿನ ಸಮಸ್ಯೆ ಇತ್ತು. ಏನೋ ಸುದೈವದಿಂದ ಬಂದ ಒಂದು ವರ್ಷನಾಗನೇ ನಮ್ಮ ಬಿಜೆಪಿ ಸರ್ಕಾರ ಬತ್ತವಾಗ ಎಲ್ಲರಿಗೂ ಜಗಳ ತಗೋದು ಅಂಜಿಸಿ ರೊಕ್ಕ ತಗೊಂಡ್ಬಂದೆ. ಅದಕ್ಕೆ ಎಲ್ಲ ಸುಧಾರಣೆ ಆಗೈತೆ. ಬರೀ ನಾ ಮಂತ್ರಿ ಆಗೋದಕ್ಕೆ ಅಡ್ಡಾಡಿದ್ದೆ ಅಂದ್ರ ನಾನು ಏನು ಮಾಡೋದಾಗ್ತದಿಲ್ಲ. ಈಗ ಧುಳಾಪುರ ಧುಳಾಪುರ ಆಗಿ ಉಳಿತಿತ್ತು, ಮಂದಿಗೆ ಏನ್ ಅನ್ಸ್ಬಿಡ್ತಿತ್ತು, ಯಾವ ಎಮ್ ಎಲ್ ಎ ಆದ್ರೂ ನಮ್ದೇನು ಸುಧಾರಣೆ ಆಗೋದಿಲ್ಲಪ್ಪ ಅನ್ನೋಂಥ ಭಾವನೆ ಜನರಲ್ಲಿ ಬರ್ತಿತ್ತು. ನಾನು ಬಹಳ ಸುದೈವ ಏನಪ್ಪಾ ಅಂದ್ರೆ ನಾ ಮಂತ್ರಿ ಆಗ್ಲಾರ್ದನೆ ಎಲ್ಲಾರು ಅಂಜಿಸಿ ರೊಕ್ಕ ತಂದಿದ್ದಕ್ಕೆ ಬಿಜಾಪುರ ಸುಧಾರಣೆ. ಮಂತ್ರಿ ಆದ್ರೆ ಒಂದ್ ಎರಡು ಎರಡು ವರ್ಷ ಇರ್ತಿದ್ದೆ ಅಟ್ಟೆ, ಅದೇನ್ ಸಾರ್ಥಕ ಅಲ್ಲ. ಮಂತ್ರಿ ಆಗೋದ್ರಿಂದ ಏನ್ ಲಾಭ ಏನೈತೆ? ಮಾಜಿ ಆಗ್ತಿದ್ದೀವಿ ನಾ, ಸೆಂಟ್ರಲ್ ಮಿನಿಸ್ಟರ್ ಇದ್ದೆ, ಮಾಜಿ ಆದೆ. ಆದ್ರೆ ಇವು ಮಾಡಿದ ಕೆಲಸ ಇವತ್ತು ಹೇಳಿದ್ರಲ್ಲ ನಮ್ಮ ಈ ಕಾರ್ಯಕ್ರಮ ನಿರೂಪಣೆ ಮಾಡೋರು ಏನ್ ಹೆಸರು ಅವರು? ಹಿರಣ್ಣ ಅಡ್ಡ ಹಿರಣ್ಣ ಮಾಡಲ್ಗಿ ಹೇಳಿದ್ರಲ್ಲ, ಬಿಜಾಪುರ ಬಿಟ್ಟು ಸುಧಾರಣೆ ಆಗ್ಬೇಕಾದ್ರೆ ಇಡೀ ದೇಶದಲ್ಲಿ ಮೂರನೇ ಒಳ್ಳೆ ಗಾಳಿ ಇರುವಂತ ನಗರ ಯಾವ್ದಪ್ಪ ಅಂದ್ರೆ ಇಡೀ ದೇಶದಾಗ ಕರ್ನಾಟಕ ಅಲ್ಲ, ಬಿಜಾಪುರ, ವಿಜಯಪುರ.
ಅದಕ್ಕ ಇದಕ್ಕೆ ನೀವು ಕಾರಣದಿರಿ. ನೀವು ಯಾರಿಗೆ ಓಟ್ ಹಾಕ್ಬೇಕು ಅನ್ನೋದು ಲೆಕ್ಕ ಮಾಡಿ ಓಟ್ ಹಾಕಿದ್ದಕ್ಕೇ ನಾ ಆರಿಸಿ ಬಂದೇನೆ. ನೀವು ಬರೀ ರೊಕ್ಕ ತಗೊಂಡು ಇದು ಮಾಡಿ ಓಟ್ ಹಾಕಿದ್ರ ಇದು ಫಕೀರ್ ಬಸ್ತಿ ಆಗಿ ಇರ್ತದೆ. ಹಿಂದೆ ಹಂಗಿರ್ತಿತ್ತು, ಹಂಗೆ ಇರ್ತಿತ್ತು. ಹಿಂದೆ ಬಿಜೆಪಿ ಎಮ್ ಎಲ್ ಎನೇ ಇದ್ರು. ಬಿಜೆಪಿ ಎಮ್ ಎಲ್ ಎ ಏನ್ ಸುಡುಗಾಡು ಮಾಡಿ ಅವನು ಈಗೆಲ್ಲ ಮಾಡ್ಯಾರ ತಿನ್ನಾಗ ಗುಂಟೆದವ್ರು ಬಂದಿದ್ರಲ್ಲ, ಅವನು ಆಯ್ತು ಗುಂಟೆ ಇದೆ, ಹೌದಲ್ಲ? ಮ್ಯಾಗಿನಲ್ಲಿ ಅದೇ ಕಂಪ್ನಿ ಗುಂಟೆ, ಅವ್ರು ಮಾಡಿದ್ದು ಬರೀ ಗುಂಟಾ ಕಂಪ್ನಿ ಅದು. ಈ ಗುಂಟಾ ಕಂಪ್ನಿಗಳ ಕೈ ಬಿಜಾಪುರ ಸಿಕ್ಬಿಟ್ಟು ಹಾಳಾಗೈತೆ. ಕಾರ್ಪೊರೇಟ್ರು ಗುಂಟಾ ಕಂಪ್ನಿನೇ ಅವಾಗ ಇದ್ರಲ್ಲ. ಈಗ ಮೊನ್ನೆ ಏನಾಯ್ತು, ಎಲ್ಲಾ ಒಯ್ದು ರೊಕ್ಕ ಖರ್ಚು ಹಾಕೋದು, ತೆಗೆದು ಬಿಡುದು. ಅಲ್ಲಿ ಯಾರು ನೋಡುವಾಗೆಲ್ಲ ಸುಡುಗಾಡುವಾಗೆಲ್ಲ. ಎಮ್ ಎಲ್ ಎನು ಅವನೇ, ಮತ್ತೆ ಯಾರ ಬಳಿ ಹೋಗ್ಬೇಕು ಜನ? ಈ ನಾ ಎಮ್ ಎಲ್ ಎ ಆದ್ಮ್ಯಾಗ ರೊಕ್ಕ ತಂದು ಈ ಭೂಮಿ ಪೂಜೆ ಎದಕ್ಕೆ ಬಂದೀವಪ್ಪ ಇಲ್ಲಿ? ಅಲ್ಲೇ ನಮ್ಮ ಆಫೀಸರ್ ಕಡೆ ರೊಕ್ಕ ತಗೊಂಡೆ ಅವ್ರ ಕೆಲಸ ಚಾಲೂ ಮಾಡುತ್ತೆ, ಒಂದು ಅರ್ಧ ಕೆಲಸ ಮಾಡಿ ಸರ್ ನಾ ತಿಂದು ಅರ್ಧ ಆಫೀಸರ್ ತಿಂದು ಎಲ್ಲ ಮುಗಿಸ್ಬಿಡ್ಬೋದಾಗಿತ್ತು. ಆದ್ರೆ ನಿಮ್ಮ ಓಣಿಗೆ ಇವತ್ತು ಬಂದು ಒಂದೂವರೆ ಕೋಟಿ ರೂಪಾಯಿ ನಿಮ್ಗೆ ಹಣ ಕೊಡ್ತೀವಿ, ಈ ರೋಡ್ ಮಾಡ್ತೀವಿ, ಇದು ಡ್ರೈನೇಜ್ ಮಾಡ್ತೀವಿ ಅಂತ ಹೇಳಿದ್ರಿಂದ ಈಗ ಅಲ್ಲಿರುವಂಥವ್ರು ಬಡಾವಣೆ ನಮ್ಮ Ramachandra Nagar, K G N colony, Ketan colony ಅವರೆಲ್ಲ ಬಂದು ಅಲ್ಲಿ ನಿಂತಿದ್ರು. ಒಂದು ಒಂದು ನಿಮಿಷ ಮಂದಿ ನಿಂತಿದ್ರು. ಜಾಗೃತ ಆದ್ರು, ನಮಗೂ ಗುರ್ತಾಯ್ತು. ಅದು ನೀವು ಹೇಳಕ್ಕಿಂತ ಮೊದಲೇ ನಾವು ಇಡೀ ವಿಜಯಪುರ ನಗರದ್ದು ಎಲ್ಲಾನು ನಾವು ಸರ್ವೆ ಮಾಡಿ ಎಲ್ಲ ನಮ್ಮ ಕಂಪ್ಯೂಟರ್, ನಮ್ಮ ಎಮ್ ಎಲ್ ಎ ಆಫೀಸ್ನಾಗ ಎಲ್ಲ ಕಂಪ್ಯೂಟರೈಸ್ ಮಾಡಿಬಿಟ್ಟಿವಿ. ಇವತ್ತೊಂದು ಯಾವ್ದಾರ ಫಂಡ್ ಬರ್ತಂದ್ರೆ, ಎಸ್ ಸಿ ಎಸ್ ಟಿ ಜನಾಂಗದ ಫಂಡ್ ಬರ್ತಂದ್ರ ಯಾವ್ಯಾವ ಓಣಿಯೊಳಗೆ ಏನಾಗಿಲ್ಲ, ಯಾವ ಓಣಿಯೊಳಗೆ ಡ್ರೈನೇಜ್ ಇಲ್ಲ, ಯಾವ ಓಣಿಯಾಗ ಒಳ್ಳೆ ರಸ್ತೆ ಇಲ್ಲ, ಬೀದಿ ದೀಪ ಇಲ್ಲ, ಆರ್ ಒ ಪ್ಲಾಂಟ್ ಇಲ್ಲ, ಕುಡಿ ನೀರಿನ ಪೈಪ್ಲೈನ್ ಇಲ್ಲ, ಅಂಥದ್ರದ್ದು ಎಲ್ಲ ಲಿಸ್ಟ್ ಮಾಡಿ ನಾವು ಕಾಲಮ್ ಮಾಡಿದ್ವಿ. ಉದಾಹರಣೆಗೆ ಇದು ಭಜಂತ್ರಿ ಕಾಲನಿ ಅಂತ ತಿಳ್ಕೊಳ್ಳಿ, ಇದು S C P T S ಒಳಗೆ ಹಣ ಬಂದ್ರೆ ಇದಕ್ಕೆ ಹಾಕ್ಬೇಕು. ಅಲ್ಲಿ ಏನೇನಿಲ್ಲಪ್ಪ, ಒಳಚರಂಡಿ ಇಲ್ಲ, ರಸ್ತೆ ಇಲ್ಲ, ದಾರಿ ದೀಪ ಇಲ್ಲ, ಶುದ್ಧ ಕುಡಿಯುವ ಘಟಕ ಇಲ್ಲ, ಅಲ್ಲಿ ಒಂದು ಗಾರ್ಡನ್ ಜಾಗ ಬಿಟ್ಟಾರ, ಅದ್ರ ಗಾರ್ಡನ್ ಅಭಿವೃದ್ಧಿ ಆಗಿಲ್ಲ, ಅಲ್ಲೊಂದು ಜಿಮ್ ಕೂಡ್ಸ್ಬೇಕು, ಅಲ್ಲೊಂದು ಅಲ್ಲಿ ಜನರಿಗೆ ಒಂದು ಸಮುದಾಯ ಭವನ ಮಾಡಬೇಕು. ಈ ರೀತಿ ಒಂದು ಎಲ್ಲ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಬರೋಕ್ಕಿಂತ ಮೊದಲೇ ನಾವು ನಾಲ್ಕು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿ ಎಸ್ಟಿಮೇಟ್ ಮಾಡಿದ್ವಿ. ಇನ್ನು ಎರಡು ದಿವಸ ಏನಾಗಿ ನಾವು ಡಿಸ್ಟ್ರಿಕ್ಟ್ ಮೈನಾರಿಟಿ ಆಫೀಸರ್ ಮಾತಾಡಿದ್ವಿ, ಇನ್ನು ಎರಡು ದಿವಸನಾಗ ಎಸ್ಟಿಮೇಟ್ ಹೋಗ್ತಾವೆ ಎಲ್ಲ ಏರಿಯಾಕ್ಕೆ. ಈಗೇನು ಉಳ್ದೋಲ್ಲ, ಏನೇ ಕೊಟ್ಟರೆ ಮನೆ ಅವೆಲ್ಲ ಹೋಗ್ತಾವು. ಹೋದ ಮ್ಯಾಗ ಒಂದು ಎರಡು ತಿಂಗಳದಾಗ ಅಲ್ಲಿ ಭೂಮಿ ಪೂಜೆ ಮಾಡಿ ಅವು ಈ ಈ ಕೆಲಸ ಸ್ಟಾರ್ಟ್ ಆಗಿ ಮುಗಿದ್ರಾಗ ಆ ಓಣಿದು ಸರಿ ಕೆಲಸ ನಾವು ಚಾಲು ಮಾಡ್ತೀವಿ ಅಂತೇಳಿ ಬಹಳ ವಿಶ್ವಾಸದ. ಬರೀ ನಾವು ಸುಳ್ಳು ಹೇಳುವ ಹೋಗೋ ಮನುಷ್ಯ ಅಲ್ಲ. ಏನಾಗಿ ನಮ್ಮ ಬನ್ಸೋಡಿಯವರಲ್ಲ, ಬನ್ಸೋಡಿಯವ್ರು ಹೇಳೋದಲ್ಲ, ಏನ್ ಹೇಳ್ತೀವಿ ಕೆಲಸ ಮಾಡೋದು. ಸುಳ್ಳು ಹೇಳೋದ್ರಿಂದ ಒಂದ್ಸಲ ಜನರು ಮೋಸ ಮಾಡ್ಬೋದು, ಎರಡ್ ಸಲ ಮೋಸ ಮಾಡ್ಬೋದು. ಜನ ಆಯ್ತಪ್ಪ ಇವನೇ ಮುಂದೆ ಮಾಡ್ಯಾನ ಅಂತೇಳಿ ಇನ್ನೂ ಓಟ್ ಹಾಕ್ಬೋದು. ಆದ್ರೆ ಒಮ್ಮೆ ವಿಶ್ವಾಸ ಒಬ್ಬ ಎಮ್ ಎಲ್ ಎ ಕಳ್ಕೊಂಡಂದ್ರ, ಒಬ್ಬ ಕಾರ್ಪೊರೇಟರ್ ಕಳ್ಕೊಂಡಂದ್ರ ಮುಂದೆ ಎಂದೂ ಒಳ್ಳೆ ನಾವು ರಾಜಕಾರಣಕ್ಕೆ ಬರ್ಲಕ್ಕೆ ಸಾಧ್ಯ ಇಲ್ಲ. ಈ ಸಲ ನಾಲ್ಕು ಆರು ಸಲ ಆರ್ಸಿ ಬಂದಿನ, ಮೂರು ಸಲ ಸೋತೀನಿ. ಆರು ಸಲ ಜನ ಓಟ್ ಹಾಕ್ಯಾರಂದ್ರ ಕೆಲಸ ಮಾಡಿ ಹೊತ್ತಿ ಓಟ್ ಹಾಕಿರ್ಬೇಕಲ್ಲ. ಬರೀ ಭಾಷಣ ಹೊಡೆದ್ರೆ ಓಟ್ ಹಾಕ್ತಾರ ಯಾರು? ಭಾಷಣ ಮಾಡೋರು ಬಹಳ ಮಂದಿ ಅದಾರ ಈ ದೇಶನಾಗ. ಅವ್ರಂಗ ಏನು ಬಸವಣ್ಣನ ವಚನ ಹೇಳ್ತಾರ, ಅಕ್ಕ ಮಾದೇವಿ ವಚನ ಹೇಳ್ತಾರ. ಕೆಲಸ ಮಾತ್ರ ಏನ್ ಪುಗ್ಸಟ್ಟಿ ಏನ್ ಕೆಲಸನೇ ಇಲ್ಲ, ಬರೇ ಭಾಷಣನೇ ಭಾಷಣ. ಬಾ ಕೇಳಿ ಕೇಳಿ ಮಂದಿ ಏನಂತಾರ, ಬರೇ ಬಂಡಲ್ ಭಾಷಣ ಮಾಡ್ತಾನ ಹೇಳ್ತಾರ. ಅದಕ್ಕ ಈ ಬಾ ಈ ಕಡೆ ಈ ಊರಾಗ ಏನು ಏನೇ ಉಳ್ದ ಈ ಕಾಲನಿ ಒಳಗ ಇನ್ನು ನನಗೆ ಅನ್ಸೈತೆ ಆರು ಬಾಡೆ ಎಂಟು ತಿಂಗಳಿಗೆ ಕಂಪ್ಲೀಟ್ ಆಗಿ ಇದನ್ನ ಸುಧಾರಣೆಯನ್ನ ಮಾಡುವಂತ ನಾವು ಮಾಡ್ತೀವಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ. ಈಗ ಹನುಮಂತಿಯವ್ರ ಗುಡಿ ಅಂತ ಹೇಳ್ರಿ, ರೋಡ್ ನಡ್ಬರ್ಕ್ ಮಾಡ್ತೀರಂದ್ರ ಅದು ಆಗುದಿಲ್ಲ. ರೋಡ್ ನಡ್ಬರ್ಕ್ ಏನು ಮಾಡ್ಲಕ್ ಹೋಗ್ಬೇಡ. ನೋಡಿದ್ರಲ್ಲ ಅಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಎಲ್ಲಿ ಕುಡ್ಸಿ ನಾವು ನಾವು ಅಲ್ಲಿ ನಡ್ಬರ್ಕ ಕುಡ್ಸ್ಬೇಕಂತ ಮಾಡಿದ್ವಿ. ಅದು ಸುಪ್ರೀಂ ಕೋರ್ಟ್ ಇದು ಐತಿ, ರೋಡ್ ನಡ್ಬರ್ಕ ಕೂಡ್ಸ್ಲಾಕ್ ಬರುದಿಲ್ಲ ಅಂತೇಳಿ. ನೀವು ಹನುಮಂತರ ದೇವ್ರ ಗುಡಿಯಲ್ಲಿ ನಡ್ಬರ್ಕ್ ಕಟ್ಟಿದ್ರೆ ಅರವತ್ತು ಫೂಟ್ ರೋಡ್ ಐತೆ ಅಂತ ಕಟ್ಲಕ್ ಆಗುದಿಲ್ಲ. ಅರವತ್ತು ಫೂಟ್ ರೋಡೇ ಮಾಡ್ತೀವಿ ಅದನ್ನ ಕಂಪ್ಲೀಟ್ ಆಗಿ. ಇಲ್ಲಿ ಗಾರ್ಡನ್ಗೆ ಯಾವ್ದೋ ಜಾಗ ಬಿಟ್ಟಿದ್ರೆ ಹೇಳ್ರಿ, ಅಲ್ಲಿ ಹನುಮಂತರ ಗುಡಿ ಮಾಡ್ತಿದ್ರೆ ಹತ್ತು ಲಕ್ಷ ರೂಪಾಯಿ ನಮ್ಮ ಎಮ್ ಎಲ್ ಎ ಫಂಡ್ ನಾ ಕೊಡ್ತೀನಿ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಲ್ಲಿ ಜಾಗ ನೋಡ್ರಿ, ಯಾವ್ದು ಓಪನ್ ಸೈಟ್ ಐತಿ ಅಲ್ಲಿ ಮಾಡೋಣ. ರೋಡ್ ಏನದ ಜನರಿಗೆ ತೊಂದರೆ ಆಗಬಾರ್ದು ಅಡ್ಡಾಡೋದು. ಅದಕ್ಕೆ ಅದು ಅರವತ್ತು ಫೂಟದ್ದು ಎಲ್ಲಿಗೆ ಹೋಗ್ತದ ಅದು ಅರವತ್ತು ಫೂಟ್ ರೋಡ? ಯಾಟೆಚಿಗೆ ಈ ಅಥ್ಲೆಟ್ ರೋಡ್ ರೋಡ್ ಆಗ್ಯದ ಅದು ಐತಲ್ಲ, ಅಲ್ಲಿ ಏನೋ ಮಾಡಕ್ ಹೋಗ್ಬೇಡ್ರಿ. ಅದು ರೋಡ್ ಇರ್ಲಿ, ನಿಮ್ ಖಾಲಿ ಜಾಗ ಎಲ್ಲಿ ಅಂತ ಹೇಳ್ರಿ, ಅಲ್ಲಿ ಹತ್ತು ಯಾಕ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀನಿ, ಗುಡಿ ಕಟ್ಕೊಡ್ರಿ, ಸಮುದಾಯ ಭವನ ಕಟ್ಕೊಡ್ರಿ. ಶಾಶ್ವತ ಉಳಿಬೇಕಿಲ್ಲ ಅದು ನಾವು ಮಾಡಿದ್ದು. ಸುಮ್ಮನೆ ನಾಳೆ ಕೋರ್ಟಾಗ ಯಾರು ಹೋದ್ರು ಸ್ಟೇ ತಂದ್ರು ಅದು ಬೇಡ. ಎಷ್ಟಂತರೂ ಈ ವರ್ಷದ ಬಜೆಟ್ನಲ್ಲಿ ಈ ಭಾಗದ ಅಭಿವೃದ್ಧಿಗೆ ನಾವು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಾಗ ಹೇಳಿ, ಮತ್ತೇನೇ ಸಮಸ್ಯೆ ಇದ್ರು ಯಾರಿದ್ರು ಬಂದು ಇಲ್ಲಿ ಮಾತಾಡ್ರಿ, ಮತ್ತೇನಿದ್ರು ಹೇಳ್ರಿ, ಏನ್ ಸಾಧ್ಯತೆ ನೂರಕ್ಕೆ ನೂರು. ಯಾಕಂದ್ರೆ ನನಗ ಬಹಳ ಕೆಲಸ ಉಳ್ದಿಲ್ಲ. ಮೇಜರ್ ಕೆಲಸ ಎಲ್ಲ ಬಿಜಾಪುರ ಮಾಡಿಬಿಟ್ಟು ಎಲ್ಲಾ ರೋಡ್ ಮಾಡಿಬಿಟ್ಟು, ಮೇನ್ ರೋಡ್ ಬಿಜಾಪುರ ಸಿಟಿಗೆ ಬರುವಂತ ಎಲ್ಲಾ ರೋಡ್ನು ಡಬಲ್ ರೋಡ್ ಮಾಡಿ.
ಯಾವೂ ಉಳಿದಿಲ್ಲ. ಈಗ ನಾವು ಏನಾರ ಮಾಡ್ಬೇಕಾಗಿದ್ರೆ ಇಂಟೀರಿಯರ್ ರೋಡ್ ಮಾಡ್ಬೇಕಾಗ್ತದೆ. ಇನ್ನ ಈಗ ತೋರಿಸಿದ್ರು ಫೋಟೋ ನಮ್ಮ ಇವರು ಅಲ್ಲಿ ಇದ್ರಾಗಂತೂ ಅಡ್ಡಾಡಕ್ ಆಗೋದಿಲ್ಲ, ರಾಮಚಂದ್ರ ನಗರ್ನಾಗ ಅದು ಅಷ್ಟು ಗಾಡಿ ಆಗ್ತದೆ. ಅದಕ್ಕೆ ಅವೆಲ್ಲ ಕಂಪ್ಲೀಟ್ ಆಗ್ತಾವ, ಅವೇನು ವಿಚಾರ ಮಾಡ್ಬೇಡ್ರಿ. ಈಗ ನಮ್ಮ ಕಾರ್ಪೊರೇಟರ್ ಅವ್ರು ಹೇಳಿದ್ರಲ್ಲ ಜೈನಾಪುರ ವಸ್ತಿ, ಅಲ್ಲಿ ಏನಾಗೈತೆ ಅಂದ್ರೆ ಕೆಲವೊಂದು ಕಳ್ಳರು ಆ ಸಾರ್ವಜನಿಕ ಉದ್ಯಮ ಏನು ಗಾರ್ಡನ್ ಬಿಟ್ಟು ಜಾಗ ಹುಡುಕ್ಬೇಕತ್ತಾರ. ಅವರು ದೊಡ್ಡ ಲೀಡರೇ ಬಿಜಾಪುರಾಗ ಎಮ್ ಎಲ್ ಎ ಆಗ್ಬೇಕತ್ತಾರ. ದೇವ್ರ ಪುಣ್ಯದಿಂದ ಎಮ್ ಎಲ್ ಎ ಆಗಿಲ್ಲ, ಎಮ್ ಎಲ್ ಎ ಆದ್ರೆ ಇರ್ತಿತ್ತು ನಾವು ಗುಂಟೆ ಮಾಡಿ ಹಾಕಿಬಿಟ್ಟ ನಾವ. ಓ ಎಮ್ ಎಲ್ ಎ ಆಗುವಂತ ಮುಂದಲ್ಲಿ ಎಲ್ಲೋ ಏ ನಮ್ಗೆ ಮಗ್ಗಲ ಐತ್ಲ ಅಲ್ಲಿ, ಹಾ ಬಬಲೇಶ್ವರ ಹ್ಮ್ ಏನೂ ಇಲ್ಲ, ಅಲ್ಲಿ ಜಾಗ ಬಿಡ್ಲಿಕ್ಕೆ ಬಂದಾನ ಆ ಜನ ಪಾಪ. ಆರ್ ಅಂಡ್ ಆರ್ ಗುಂಟ ಕಲ್ಲು ಹಾಕ್ಯಾನ. ನಾ ಕಮಿಷನರ್ ಹೇಳಿ ಮನೆ ಕಲ್ಲು ಕಿತ್ಸಿದವಲ್ಲ. ಇವರೆಲ್ಲ ದೊಡ್ಡ ಲೀಡರ್ಗಳು ಭಾಷಣ ಮಾಡ್ತಾರೆ, ನಾವು ಹಂಗ ಮಾಡ್ತೀವಿ, ನೀವು ಎಮ್ ಎಲ್ ಎ ಆಗಿದ ಗತಿ ಏನು ಹೋಯಪ್ಪ. ಹಾ ಅಲ್ಲಿ ತಾಂಡ್ಯದಾಗ ಒಬ್ಬರು ಆಟೋ ರಿಕ್ಷಾ ಹುಡುಗಂದು ಜಮೀನು ಎರಡು ಗುಂಟೆ ಹೋಗ್ಯಾನ ಅವ್ನು ಹೊಲ್ದಾಗ, ಇವ ಎಮ್ ಎಲ್ ಎ ಆಗ್ತಾನಂತ. ಒಬ್ಬ ವಾಲಿ ಮಾಸ್ತರ್ ಧಾರವಾಡದವ್ರು, ಅವ್ರದ್ದೆಲ್ಲ ಸ್ವಿಮ್ಮಿಂಗ್ ಪೂಲ್ ಕಟ್ಕೊಂಡು ಅವ್ರದ್ದು ತರಾಸ್ಕೊಡ್ತಾನೆ. ಇವು ಎಮ್ ಎಲ್ ಎ ಆಗುವಂತ ಇವು ಯತ್ನಾಳ್ ಬಗ್ಗೆ ಮಾತಾಡ್ತಾರೆ. ಈ ಜನಾಪುರ ಮನೆ ಎಲ್ಲ ಕಿತ್ಸಿನಿ. ನಾ ಹೇಳಿದ ಕಮಿಷನರ್ ಅವ್ರಿಗೆ ಪೂರ್ತಿ ಅದಕ್ಕೆ ಗಾರ್ಡನ್ ಫೆನ್ಸಿಂಗ್ ಹಾಕ್ತೀವಿ. ಅಲ್ಲಿ ಗಿಡ ಹಚ್ಚಾರ ನಮ್ಮಲ್ಲಿ ಜನಾಪುರ ಹೋಗ್ತೀವಲ್ಲ, ಅಲ್ಲಿ ಏನದ ನಮ್ಮ ಜನರು ಕುಂಡ್ರಾಕ್ ಸಮುದಾಯ ಭವನ ಕುರ್ಚಿ ಗಿರ್ಚಿ ಹಾಕಿ ಜಿಮ್ ಹಾಕಿ ಅದನ್ನು ಸುಂದರವಾಗಿ ಮಾಡೋದು. ನಾಳೆ ಇಲ್ಲಿ ಸಿವಿಲ್ ಹಾಸ್ಪಿಟಲ್ದಾಗ ನನ್ನೊಂದು ನಾಲ್ಕು ಕೋಟಿ ರೂಪಾಯಿ ಬಿಲ್ಡಿಂಗ್ ಇದೆ, ಒಂದು ನಾನು ಎಮ್ ಎಲ್ ಎ ಫಂಡ್ನಾಗ ಒಂದು ಸಾರ್ವಜನಿಕರಿಗೆ ಬಂದು ರಿಸೆಪ್ಷನ್ ಕೌಂಟರ್ ಮಾಡೀನಿ. ಅದನ್ನ ಭೂಮಿ ಪೂಜೆ ಮಾಡಿ ಜೈನಾಪುರ ವಸ್ತಿ ಏರಿಯಾಕ್ಕೆ ಬರ್ತೀನಿ ಅಂತ ಹೇಳೀನಿ. ನಾಳೆ ಎಲ್ಲ ಕಮಿಷನರ್ ಎಲ್ಲ ಅಲ್ಲಿ ಕರೆಸ್ತೀನಿ, ಕರೆಸಿ ಎಲ್ಲ ಬಾರ್ಡರ್ ಫಿಕ್ಸ್ ಮಾಡಿ ಅಲ್ಲಿ ಯಾವುದೇ ಒಂದು ನೀವು ನಿಮ್ಗಾದ್ರೂ ಹೇಳ್ತೇನೆ, ಯಾವುದೇ ಗಾರ್ಡನ್ ಬಿಟ್ಟ ಜಾಗ, ಸಾರ್ವಜನಿಕ ಉಪಯೋಗ ಬಿಟ್ಟ ಜಾಗದಾಗ ಯಾರ ಬಂದು ಕಲ್ಲು ಹಾಕುದು ಏನಾರು ಕೆತ್ತೆ ಬೀಜ ಮಾಡ್ಲಕತ್ರ ನಾನು ವಾಟ್ಸಪ್ಗೆ ಅಥವಾ ನಮ್ಮ ಎಮ್ ಎಲ್ ಎ ಆಫೀಸಿಗೆ ವಾಟ್ಸಪ್ನ ಕೊಟ್ಟು ಕಳಿಸ್ಬೋದು. ಅವ್ರು ಮಾಡಾಗನೆ ಕೊಟ್ಟು ಕಳ್ಸಿರ, ಅವ್ರು ಮಾಡಿ ನೋಡಿ ಅವ್ರ ಒಳಗಡೆ ಹಾಕ್ಲಾಕ ಬರ್ತಾರೆ. ನೀವು ಏನ್ ಮಾಡ್ತೀರಿ, ಧೈರ್ಯ ಮಾಡೋದಿಲ್ಲ. ಹುಡುಗಲೇ ಫೋನ್ ಮಾಡ್ತಾರೆ, ಗೌಡ್ರ ಸ್ವಲ್ಪ ಬೇರೆ ಎಲ್ಲಿ ನಡೆದತ್ತ, ಇಲ್ರಿ ಇಲ್ಲೇ ಅದ ರೀ, ಫೋಟೋ ತೆಗೆದು ಕಳ್ಸು, ಇಲ್ರಿ ಭಾಳ ಮಕ್ಕಳು ನೀಚದಾರ ಅವರು, ನೀವು ನೀವು ಅಂದಿದ್ರೆ ನಾ ಏನ್ ಮಾಡ್ಬೇಕು? ಅದಕ್ಕಿಂತ ಯಾಕಂದ್ರೆ ಸಾರ್ವಜನಿಕ ಆಸ್ತಿ ನಿಮ್ಮ ಉಪಯೋಗಕ್ಕೆ ಗಾರ್ಡನ್ ಬಿಟ್ಟಿರ್ತದೆ ಸರ್ಕಾರ. ನಿಮ್ಗೆ ಒಳ್ಳೆ ಗಾರ್ಡನ್ ಬೇಕಿಲ್ಲ, ಮುಂಜಾನೆ ವಾಕಿಂಗ್ ಮಾಡ್ಲಕ್ಕ, ಯೋಗ ಮಾಡ್ಲಿಕ್ಕೆ. ಇವತ್ತಲ್ಲಿ ಇಬ್ರಾಪುರದಲ್ಲಿ ಹೋಗಿದ್ದೆ, ಅಲ್ಲಿ ನಮ್ಮ ಇಬ್ರಾಪುರ ರೈಲ್ವೆ ಸ್ಟೇಷನ್ ಬಳಿ ಅಲ್ಲಿ ಓಣನವರೇ ಒಂದು ಸಿ ಐ ಸೈಟ್ ತಗೊಂಡು ಒಳಗೆಲ್ಲ ಕಂಪೌಂಡ್ ಕಟ್ಟಿ ಪರ್ಸಿ ಹಾಕಿ ದಿನ ಇಡೀ ಓಣ್ಯಾನ ಒಬ್ಬ ಹೆಣ್ಮಗಳದಾರ, ಒಬ್ರು ಇಂಜಿನಿಯರ್ ನಮ್ಮ ಮನೆಯವರು ಕಟ್ಟಿಗೆ ಅವರಲ್ಲ, ಅವರು ಯೋಗ ಕಲಿಸ್ತಾರೆ ಹೆಣ್ಮಗಳು. ಪಾಪರ ಗಂಡ ಮನೆ ಕರೋನಾದಾಗ ಇದಾಗ್ಯಾರ.
ಹಿಂಗ ನೀವು ಓಣ್ಯಾನವರು ತಯಾರಾಗ್ಬೇಕು. ನೀವು ಒಂದಿಟ್ಟು ಪಟ್ಟಿ ಹಾಕಿ ಏನ್ ಇಂಥ ಸಾರ್ವಜನಿಕ ಗಾರ್ಡನ್ ಅದಾವು, ಸಾರ್ವಜನಿಕ ಸಲ ಉದ್ದೇಶಕ್ಕೆ ಬಿಟ್ಟಂತ ಜಾಗಗಳು ಯಾವ ನಾನೇ ಬಂದು ಇದು ಮಾಡ್ತೀನಿ ಅಂದ್ರೆ ನಾನು ಕೇಳಬೇಡ. ಇದು ನಿಮ್ಮ ಉಪಯೋಗಕ್ಕೆ ಐತಿ. ಬರೀ ನಾ ಎಮ್ ಎಲ್ ಎ ದಿನ ಎಲ್ಲಿ ಬೇಕಾದಲ್ಲಿ ಬಂದು ಸುಣ್ಣ ಕಳೆ ಹಾಕಿದ್ರ ಎಮ್ ಎಲ್ ಎ ಕೆಲಸ ಅಲ್ಲ ಅಥವಾ ಎಮ್ ಎಲ್ ಎ ಆಗ್ಬೇಕನ್ನೋ ಅಂತಾರು. ಅದಕ್ಕೆ ಅಯೋಗ್ಯರು ನಾಲಾಯಕರು ಅಂತ ಹೇಳ್ತಾರೆ. ಅದಕ್ಕ ನೀವು ನಿಮ್ಮ ಈ ಭಾಗದಾಗ ಅಭಿವೃದ್ಧಿ ಅಂತ ಈಗ ಚಾಲು ಐತಿ ನೋಡಲ್ಲ. ಈಗ ಒಂದೂವರೆ ಕೋಟಿ, ನಾಲ್ಕು ಕೋಟಿ ಅಥವಾ ಐದು ಕೋಟಿ, ಆರೂವರೆ ಕೋಟಿ ರೂಪಾಯಿ ಕೆಲಸ ಮಾಡ್ತೀವಿ ವರ್ಷ ಕಂಪ್ಲೀಟ್ ಆಗಿ. ಈ ಏರಿಯಾದಾಗ ವಾರ್ಡ್ ನಂಬರ್ ಮೂವತ್ಮೂರು ಅಲ್ಲೇ ಇದು ಮೂವತ್ಮೂರು ಹಂಡ್ರೆಡ್ ಪರ್ಸೆಂಟ್ ಬಿಜಾಪುರನಾಗ ಮಾಡಲ್ ನಾವು ವಾರ್ಡ್ ಮಾಡಿ ತೋರ್ತೀವಿ ಅಂತ ಹೇಳಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿರಿ. ಇವತ್ತು ಒಬ್ಬೊಬ್ರು ಹೋರಾಟ ಮಾಡ್ತಾರೆ ಬಿಜಾಪುರನಾಗ, ಹದಿನೈದು ಮಂದಿ ಇರುದಿಲ್ಲ, ಉಗ್ರ ಹೋರಾಟ ಅಂತಾರ. ಯಾ ಹದಿನೈದೇ ಮಂದಿ ಫೋಟೋ ಹಿಂದೆ ಹಿಂದಿನ ಫೋಟೋ ಸಹಿತ ತೆಗಿದಿಲ್ಲ. ಆಮೇಲೆ ಸ್ಟೇಜ್ ಮ್ಯಾಗಿನ ಒಂದು ಅಟ್ಟೆ ಫೋಟೋ ತೆಗಿತಾರ, ಮುಂದೆ ಮಂದಿನೇ ಇರುದಿಲ್ಲ ಅಂತ ಹೇಳಿ. ಮ್ಯಾಗ ದೋನ್ಸೆ ಮಂದಿ ಇರ್ತಾರ, ಮುಂದೆ ಹದಿನೈದು ಮಂದಿ ಇರ್ತಾರ. ಏ ಮುಂದಿನ ಫೋಟೋ ಹಾಕ ನಾಳೆ ಎಲ್ಲರೂ ನೋಡ್ಲಿ, ಬಿಜಾಪುರ ಹೋರಾಟ ಮಾಡೋರು ಎಷ್ಟು ಮಂದಿ ಕೂಟ್ಯಾರ ನೋಡ್ಲಿ. ಏನ ನಮ್ಮ ಮಾರಿ ಹಾಕ್ಬೇಡ, ಎದುರಿ ಕೂತವ್ರ ಮಾರಿ ಹಾಕ. ಅಂದ್ರ ಯಾರ್ ಕೆಲಸ ಮಾಡ್ತಾರೆ, ಯಾರ್ ಜನ ಪರವಾಗಿದ್ದಾರೆ, ಜನ ತಾವೇ ಪ್ರೀತಿನ ಕೊಡ್ತಾರೆ. ಇಲ್ಲೇನ್ ರೊಕ್ಕ ಕೊಟ್ಟು ಇದು ಗೌಡ್ರು ಬರ್ತಾರ ಅಂದ್ರೆ ಇಷ್ಟು ಮಂದಿ ಕೂಡಿ ಬರ್ತಾರೆ. ಯಾಕೆ ಕೂಡ್ತಾರ? ಅವ್ರು ಏನಾರ ಹೇಳಿದ್ರೆ ಖರೆ ಹೇಳ್ತಾರಪ್ಪ, ಸುಳ್ಳು ಹೇಳುದಿಲ್ಲ ಅಂತ ಗ್ಯಾರಂಟಿ ಐತಿ ಎಲ್ಲಿ ಬಿಜಾಪುರದವ್ರಿಗೆ. ಅದಕ್ಕ ನಿಮ್ಗೆಲ್ಲ ಧನ್ಯವಾದಗಳು. ನಾಳೆ ಕೆಲಸ ನಮ್ಮ ಹಿರೇಮಠರು, ನಮ್ಮ ಲ್ಯಾಂಡ್ ಆರ್ಮಿ ಎ ಡಬ್ಲ್ಯೂ ಅದಾರ, ಎಲ್ಲ ಚಲೋ ಮಾಡಿ ಕ್ವಾಲಿಟಿ ವರ್ಕ್ ಮಾಡ್ಸಾರ. ಮತ್ತೀಗ ನಾಲ್ಕು ತೊಂಬತ್ತೈದು ಲಕ್ಷ ಬರ್ತಂದ್ರೆ ಅದು ಕಂಟಿನ್ಯೂ ಮಾಡೋಣ. ಇಷ್ಟು ಹೇಳಿ ಮತ್ತೇನು ಸಮಸ್ಯೆ ಇದ್ರು ಯಾರಿದ್ರು ಒಂದು ಐದು ಮಿನಿಟ್ ಬಂದು ಹೇಳ್ರಿ, ಅದನ್ನೆಲ್ಲ ಬರ್ಕೋತೀವಿ. ಈಗಿಲ್ಲ ಅಂದ್ರೆ ಮುಂದಿನ ವರ್ಷ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.